ಹರೇ ಶ್ರೀನಿವಾಸ. ನರಹರಿಯ ನಿನ್ನ ನಾಮಸ್ಮರಣೆ ಮಾಡದೆ ನರಕಕ್ಕೆ ಗುರಿಯಾದೆನೋ ಹರಿಯೇ. ನರಹರಿಯೇ ನಿನ್ನ ನಾಮಸ್ಮರಣೆ ಮಾಡದೆ ನರಕಕ್ಕೆ ಗುರಿಯಾದೆನೋ ಹರಿಯೇ. ಸಿರಿರಮಣ ತವ ಚರಣ ದೊರಕುವುದು ಹಂಗಿನ್ನು ಪರಮ ಪಾಪಿಷ್ಟ ನಾನು. ನರಹರಿಯ ನಿನ್ನ ನಾಮಸ್ಮರಣೆ ಮಾಡದೆ ನರಕಕ್ಕೆ ಗುರಿಯಾದೆನೋ ಹರಿಯೇ. ಸಿರಿರಮಣ ತವ ಚರಣ ದೊರಕುವುದು ಹಂಗಿನ್ನು ಪರಮ ಪಾಪಿಷ್ಟ ನಾನು. ಸಿರಿರಮಣ ತವ ಚರಣ ದೊರಕುವುದು ಹಂಗಿನ್ನು ಪರಮ ಪಾಪಿಷ್ಟ ನಾನು. ನರಹರಿಯ ನಿನ್ನ ನಾಮಸ್ಮರಣೆ ಮಾಡದೆ ನರಕಕ್ಕೆ ಗುರಿಯಾದೆನೋ ಹರಿಯೇ. ಸಿರಿರಮಣ ತವ ಚರಣ ದೊರಕುವುದು ಹಂಗಿನ್ನು ಪರಮ ಪಾಪಿಷ್ಟ ನಾನು. ಕೆರೆ ಬಾವಿ ದೇವ ಮಂದಿರಗಳನ್ನು ಕೆಡಹಿನ ಹಿರಿದಾಗಿ ಮನೆ ಕಟ್ಟಿದೆ. ನೆರೆ ನಡವ ಮಾರ್ಗವ ಅರವಟ್ಟಿಕೆಗಳನ್ನು ಥರತರದಿ ಬಿಚ್ಚಿ ತೆಗೆದೆ. ಕೆರೆ ಬಾವಿ ದೇವ ಮಂದಿರಗಳನ್ನು ಕೆಡಹಿನ ಹಿರಿದಾಗಿ ಮನೆ ಕಟ್ಟಿದೆ. ನೆರೆ ನಡೆವ ಮಾರ್ಗವ ಅರವಟ್ಟಿಕೆಗಳನ್ನು ಥರತರದಿ ಬಿಚ್ಚಿ ತೆಗೆದೆ. ಪರಮ ಸಂಭ್ರಮದಿಂದ ಅರಳಿಯ ಮರ ಕೆಡಸಿ ಕೊರಸಿ ಬಾಗಿಲ ಮಾಡಿದೆ. ವರಮಂದಿರವ ಮುಗಿಸಿ ಹರುಷ ಚಿತ್ರವ ತೆಗೆಸಿ ಪರಿಪರಿಯ ಸೌಖ್ಯ ಸುರಿದೆ ಮೆರೆದೆ. ಸಿರಿರಮಣ ತವ ಚರಣ ದೊರಕುವುದು ಹಂಗಿನ್ನು ಪರಮ ಪಾಪಿಷ್ಟ ನಾನು. ಸಾಕಲ್ಯದಿಂದ ಶಾಲಗ್ರಾಮದ ಅಭಿಷೇಕ ಆಕಳಾಲಲಿ ಮಾಡದೆ. ನಾಕೆಂಟು ನಾಯಿಗಳ ಸಾಕಿ ಮನೆಯೊಳು ಬದುಕಬೇಕೆಂದು ಹಾಲು ಹೊಯ್ದೆ. ಸಾಕಲ್ಯದಿಂದ ಶಾಲಗ್ರಾಮದ ಅಭಿಷೇಕ ಆಕಳಾಲಲಿ ಲಲಿ ಮಾಡದೆ. ನಾಕೆಂಟು ನಾಯಿಗಳ ಸಾಕಿ ಮನೆಯೊಳು ಬದುಕಬೇಕೆಂದು ಹಾಲ ಹೊಯ್ದೆ. ಕಾಕು ಬುದ್ಧಿಗಳಿಂದ ಗುಡುಗುಡಿ ನಶ್ಯ ಪುಡಿ ಹಾಕಿ ಭಂಗಿಯ ಸೇದಿದೆ. ಲೋಕನಿಂದಕನಾಗಿ ಪಾತಕವನೆಚ್ಚಿ ಅನೇಕ ಜೂಜುಗಳಾಡಿದೆ. ಹರಿಯೇ ಸಿರಿರಮಣ ತವ ಚರಣ ದೊರಕುವುದು ಹಂಗಿನ್ನು ಪರಮ ಪಾಪಿಷ್ಟ ನಾನು. ಉತ್ತಮ ಬ್ರಾಹ್ಮಣರ ವೃತ್ತಿಯನ ಕೆಡಸಿ ಬ್ರಹ್ಮತ್ಯಗಾರನು ಎನಿಸಿದೆ. ಮತ್ತೆ ಮುಂಜಿ ಮದುವೆ ಮನೆಯೊಳಗೆ ನಾ ಹೋಗಿ ಸತ್ತ ಸುದ್ದಿಯ ಪೇಳಿದೆ. ಉತ್ತಮ ಬ್ರಾಹ್ಮಣರ ವೃತ್ತಿಯನ ಕೆಡಸಿ ಬ್ರಹ್ಮತ್ಯಗಾರನು ಎನಿಸಿದೆ. ಮತ್ತೆ ಮುಂಜಿ ಮದುವೆ ಮನೆಯೊಳಗೆ ನಾ ಹೋಗಿ ಸತ್ತ ಸುದ್ದಿಯ ಪೇಳಿದೆ. ವಿತ್ತವಿತ್ತವರ ಬೆನ್ನತ್ತಿದೂತರ ಕಳುಹಿ ಕುತ್ತಿಗೆಯ ನಾ ಕೊಯ್ಸಿದೆ. 10 ಜನರೆನ್ನೆಣಗೆ ನಿತ್ಯ ಕಲ್ಲೊಡೆಯುತ್ತಿರೆ ಮೃತ್ಯು ದೇವತೆ ಎನಿಸಿದೆ. ಬಿಡದೆ ಸಿರಿರಮಣ ತವ ಚರಣ ದೊರಕುವುದು ಹಂಗಿನ್ನು ಪರಮ ಪಾಪಿಷ್ಟ ನಾನು. ಕ್ಷಿತಿಯೊಳಗೆ ಇನ್ನಾರು ಹಿತವ ಬಯಸುವರೆನಗೆ ಗತಿಯೇನು ಪೇಳು ಕೊನೆಗೆ. ಸತತ ತವ ಧ್ಯಾನದಲ್ಲಿ ರತನಾಗಿ ಇರುವ ಸನ್ಮತಿಯನ್ನೇ ಪಾಲಿಸೀಗ. ಕ್ಷಿತಿಯೊಳಗೆ ಇನ್ನಾರು ಹಿತವ ಬಯಸುವರೆನಗೆ ಗತಿಯೇನು ಪೇಳು ಕೊನೆಗೆ. ಸತತ ತವ ಧ್ಯಾನದಲ್ಲಿ ರತನಾಗಿ ಇರುವ ಸನ್ಮತಿಯನ್ನೇ ಪಾಲಿಸೀಗ. ಪತಿತ ಪಾವನನೆಂಬ ಬಿರುದು ಅವನಿಯ ಮೇಲೆ ಶ್ರುತಿ ಸಾರುತ್ತಿದೆಯೋ ಹೀಗೆ. ಕ್ಷಿತಿಕಂಠನುತ ಜಗನ್ನಾಥ ವಿಠಲ ನಿನ್ನ ತುತಿಸಿ ಮೊರೆ ಹೊಕ್ಕೆ ಹರಿಯೇ ದೊರೆಯೇ. ಕ್ಷಿತಿಕಂಠನುತ ಜಗನ್ನಾಥ ವಿಠಲ ನಿನ್ನ ತುತಿಸಿ ಮೊರೆ ಹೊಕ್ಕೆ ಹರಿಯೇ ದೊರೆಯೇ. ಸಿರಿರಮಣ ತವ ಚರಣ ದೊರಕುವುದು ಹಂಗಿನ್ನು ಪರಮ ಪಾಪಿಷ್ಟ ನಾನು. ನರಹರಿಯೇ ನಿನ್ನ ನಾಮಸ್ಮರಣೆ ಮಾಡದೆ ನರಕಕ್ಕೆ ಗುರಿಯಾದೆನೋ ಹರಿಯೇ. ಸಿರಿರಮಣ ತವ ಚರಣ ದೊರಕುವುದು ಹಂಗಿನ್ನು ಪರಮ ಪಾಪಿಷ್ಟ ನಾನು. ಪರಮ ಪಾಪಿಷ್ಟ ನಾನು. ಪರಮ ಪಾಪಿಷ್ಟ ನಾನು. ಹರೇ ಶ್ರೀನಿವಾಸ.